ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮಗೆ ಇವತ್ತು ಒಂದು ಮಿಷಿನ್ ಬಗ್ಗೆ ತೋರಿಸೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಕೈ ಮಿಷಿನ್ ತುಂಬಾ ಯೂಸ್ಫುಲ್ ಆಗಿದೆ. ಇದರಲ್ಲಿ ಹಾಗಲಕಾಯಿನ ತುಂಬ ಚಿಕ್ಕದಾಗಿ ಹೆಚ್ಬೋದು. ಆಲ್ಮೋಸ್ಟ್ ಹಾಗಲಕಾಯಿ ಅಷ್ಟೇ ಅಲ್ಲ ಫ್ರೆಂಡ್ಸ್, ಎಲ್ಲ ಪ್ರಾಡಕ್ಟನ್ನು ನಾವು ಇದರಲ್ಲಿ ಹೆಚ್ಕೋಬೋದು ಫ್ರೆಂಡ್ಸ್. ನಾನು ಇದರಲ್ಲಿ ಹಾಗಲಕಾಯಿನ ನಿಮಗೆ ತೋರಿಸ್ತಾ ಇದ್ದೀನಿ. ಈರುಳ್ಳಿ, ಹಾಗಲಕಾಯಿ, ಕ್ಯಾರೆಟ್, ಬೀನ್ಸ್ ಪ್ರತಿಯೊಂದನ್ನು ನಾವು ಹೆಚ್ಕೋಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಸಣ್ಣದಾಗಿ ಬಂದಿದೆ ಅಂತ ನೋಡಿ. ನಾನು ಟೊಮೊಟೊನು ಮಾಡಿದ್ದೀನಿ, ಮೆಣಸಿನ್ಕಾಯಿನೂ ಹೆಚ್ಕೊಂಡಿದ್ದೀನಿ ಇದೇ ಕೈ ಮಿಷಿನಲ್ಲಿ. ಇದು ಪ್ರೆಸ್ಸಿಂಗ್ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಪ್ರೆಸ್ ಮಾಡಿ ಲಾಕ್ ಮಾಡಬೇಕು, ಪ್ರೆಸ್ಸಿಂಗಲ್ಲೇ ಓಪನ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಪ್ರೆಸ್ ಇಲ್ಲದೇ ಲಾಕ್ ಆಗೋದಿಲ್ಲ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ಪ್ರಾಡಕ್ಟು, ನನಗೂ ತುಂಬ ಇಷ್ಟ ಆಯಿತು. ನೋಡಿ, ಈ ರೀತಿ ಪ್ರೆಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ರೀತಿ ಪ್ರೆಸ್ ಮಾಡೋದ್ರಿಂದ ಒಳಗಡೆ ಇರುವಂತಹ ನಾವೇನು ದಾನ್ ಹಾಕಿರ್ತೀವೋ ಆ ತರಕಾರಿ ನೀಟಾಗಿ ನುಣ್ಣಗಾಗುತ್ತೆ ಫ್ರೆಂಡ್ಸ್. ಇದು ಒಳ್ಳೆ ಪ್ರಾಡಕ್ಟು ಸಹಿತ ನಂಗೆ ತುಂಬ ಇಷ್ಟ ಆಯಿತು. ನನಗೂ ತುಂಬ ಈಸಿ ಆಯಿತು. ಹಾಗಲಕಾಯಿ ಹೆಚ್ಚೋದು ತುಂಬಾ ಕಷ್ಟ ಫ್ರೆಂಡ್ಸ್, ನೈಲ್ಸ್ ಎಲ್ಲ ಇದ್ದರೆ ಹೋಗಿಬಿಡುತ್ತೆ ಅನ್ನೋ ಭಯ ಇರುತ್ತೆ. ಇದರಲ್ಲಿ ಈರುಳ್ಳಿನೂ ಸಹಿತ ನಾವು ಕತ್ತರಿಸ್ಕೋಬೋದು. ನಾನು ಮೊದಲನೇ ವೀಡಿಯೋದಲ್ಲಿ ಮೊದಲೇ ತೋರಿಸಿದ್ದೀನಿ ಫ್ರೆಂಡ್ಸ್, ಒಂದು ವೀಡಿಯೋದಲ್ಲಿ. ಒಂದು, ಎರಡು, ಮೂರು, ಚಿಕ್ಕದಾಗಿದ್ದರೆ ಮೂರು ಹಾಕ್ಕೋಬೋದು ಫ್ರೆಂಡ್ಸ್ ಈರುಳ್ಳಿನ. ಇದಕ್ಕೂ ಸೇಮ್ ಸ್ವಲ್ಪ ಜೋರಾಗಿ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಈ ರೀತಿ ಕತ್ತರಿಸ್ಕೊಳ್ಳುತ್ತೆ ಫ್ರೆಂಡ್ಸ್. ಈರುಳ್ಳಿ ನಾನಿಲ್ಲಿ ಪಲಾವಿಗೂ ಬೇಕು ಅಂತ ಆಲ್ರೆಡಿ ಟೊಮೊಟೊ, ಮೆಣಸಿನ್ಕಾಯಿ, ಬೀನ್ಸ್, ಕ್ಯಾರೆಟ್ ಪ್ರತಿಯೊಂದನ್ನು ನಾನು ಹೆಚ್ಚಿ ಒಂದು ಕಡೆ ಸರ್ವ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್.